Om Namah Shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಜ್ಯೋತಿರ್ಲಿಂಗ ಮತ್ತು ಶಿವಲಿಂಗಕ್ಕೆ ಇರುವ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಪ್ರೋತ್ಸಾಹ ಮಾಡಿ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರನ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಹಾಗೆಯೇ ಸಮಸ್ಯೆ ಬರೆಯುವಾಗ ಡೀಟೇಲ್ ಆಗಿ ಪ್ರೆಸೆಂಟ್ ಏನು ಸಮಸ್ಯೆ ನೀವು ಎದುರಿಸ್ತಾ ಇದ್ದೀರಿ ಅದನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ನಾನು ಖಂಡಿತವಾಗ್ಲೂ ಉತ್ತರಿಸ್ತೇನೆ, ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತೈತೆ, ರಾಶಿ ನಕ್ಷತ್ರ ಗೊತ್ತಿದೆ ಅಂತವರು ಕೂಡ ಕೇಳಬಹುದು. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುತ್ತೆ. ಹಾಗೆಯೇ ಇನ್ನೊಂದು ಹೇಳೋದಾದರೆ, ಆಧ್ಯಾತ್ಮಿಕಕ್ಕೆ ಸಮ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಹಾಕ್ತಾ ಇರ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಸಮಸ್ಯೆಯನ್ನು ಬರೆಯುವ ಬರೀತೀರಲ್ವ, ಅದೇ ರಾಶಿ ನಕ್ಷತ್ರವನ್ನು ತಿಳಿಸಿ. ಕೆಲವರು ಏನು ಮಾಡ್ತಾರೆ, ಬರೀ ಡೇಟ್ ಆಫ್ ಬರ್ತನ್ನು ಮಾತ್ರ ಹಾಕ್ತಾರೆ, ಏನು ಅಂತ ಹೇಳೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ಒಂದು ಎರಡು ಲೈನಲ್ಲಾದರೂ ಬರೆದು ಕಳಿಸಿ, ಆಗ ನನಗೆ ಉತ್ತರ ಕೊಡೋಕ್ಕೆ ಸರಿ ಏನು ಸರಿಯಾಗುತ್ತೆ. ಆಮೇಲೆ ಏನು ಅಂದರೆ ಸಮ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಉತ್ತರ ಕೊಡುವಾಗ ಸ್ವಲ್ಪ ಸಮಯ ಆಚೆ ಈಚೆ ಆಗಿ ಆಗಬಹುದು. ಆದರೆ ನೀವು ಚೆಕ್ ಮಾಡ್ತಾಯಿರಿ, ಪ್ರಶ್ನೆ ಹಾಕಿದ ನಂತರ ಚೆಕ್ ಮಾಡ್ತಾಯಿರಿ. ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಪ್ರತಿಯೊಬ್ಬ ಶಿವಭಕ್ತನಿಗೂ ತನ್ನ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ, ಅಂದರೆ ಜ್ಯೋತಿರ್ಲಿಂಗ ಮತ್ತು ಶಿವಲಿಂಗಕ್ಕೂ ಇರುವ ವ್ಯತ್ಯಾಸದ ಬಗ್ಗೆ ಹೇಳ್ತಾ ಇದ್ದೇನೆ. ಅಂದರೆ ಹೆಚ್ಚಿನ ಜನರು ಶಿವಲಿಂಗ ಮತ್ತು ಜ್ಯೋತಿರ್ಲಿಂಗವನ್ನು ಒಂದೇ ಅಂತ ಪರಿಗಣಿಸ್ತಾರೆ, ಆದರೆ ಎರಡರ ಅರ್ಥ ವಿಭಿನ್ನ. ಹಾಗಾದರೆ ಶಿವಲಿಂಗ ಜ್ಯೋತಿರ್ಲಿಂಗದ ನಡುವಿನ ವ್ಯತ್ಯಾಸ ಏನು ಅಂದರೆ, ಒಂದು ಶಿವಭಕ್ತ ಯಾರು ಶಿವದೇವರನ್ನು ತುಂಬಾ ನಂಬ್ತಾರೆ ಅಂಥವರು ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಶಿವದೇವರಿಗೆ ಸಮರ್ಪಿತವಾದ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡಬೇಕೆನ್ನುವ ಆಸೆಯಿಂದ ಕೂಡಿರ್ತಾರೆ. ಯಾಕಂದರೆ ಹಿಂದೂ ಧರ್ಮದಲ್ಲಿ ಜ್ಯೋತಿರ್ಲಿಂಗಗಳ ಪೂಜೆಗೆ ಅಷ್ಟೊಂದು ಮಹತ್ವವಿದೆ. ಶಿವದೇವರ ಈ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡುವುದರಿಂದ ಮಾನವನ ಜೀವನದಲ್ಲಿ ಎಲ್ಲ ತೊಂದರೆಗಳು ದೂರವಾಗುತ್ತೆ, ದುಃಖಗಳು ದೂರವಾಗುತ್ತೆ ಅನ್ನುವ ನಂಬಿಕೆ. ಇದಲ್ಲದೆ ಪ್ರತಿದಿನ ಅಥವಾ ಸೋಮವಾರದಂದು ಶಿವಲಿಂಗವನ್ನು ಪೂಜಿಸುವುದರಿಂದ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಮೊದಲನೇದಾಗಿ ನಾನು ಯಾವತ್ತೂ ಹೇಳೋದು ಒಂದೇ, ದೇವರಿಗೆ ಯಾವುದೇ ದೇವರಿಗೆ ನಿಮ್ಮ ಇಷ್ಟದ ದೇವರಿಗೆ ಪೂಜೆ ಮಾಡುವಾಗ ನಂಬಿಕೆ, ಪ್ರಾಮಾಣಿಕ ನಿಷ್ಠೆ, ಶುದ್ಧ ಭಕ್ತಿಯಿಂದ ಮಾಡಿ. ಖಂಡಿತವಾಗ್ಲೂ ಆ ಪೂಜೆ ಏನು ದೇವರಿಗೆ ಸಮರ್ಪಿತವಾಗುತ್ತೆ ಮತ್ತು ನಮ್ಮ ಕಷ್ಟಗಳನ್ನು ಅವರು ಏನು ಇರುತ್ತೆ ನಮ್ಮ ಕಷ್ಟಗಳು ಅದನ್ನು ಖಂಡಿತವಾಗ್ಲೂ ದೂರ ಮಾಡ್ತಾರೆ. ಏನೋ ಮಾಡಬೇಕು, ಏನೋ ಒಂದು ಪೂಜೆ ಮಾಡಬೇಕು ಅನ್ನೋ ಇದು ಮನಸ್ಸಿಲ್ಲದ ಮನಸ್ಸಿಗೆ ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ. ಅದರಿಂದ ಕಷ್ಟಗಳೇ ಜಾಸ್ತಿ ಆಗುತ್ತೆ ಹೊರತು ಯಾವ ಫಲನೂ ಸಿಗೋದಿಲ್ಲ, ಅಷ್ಟೇ ಹೇಳೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪ್ರತಿದಿನ ಶಿವಲಿಂಗಕ್ಕೆ ದೇ ನೀರನ್ನು ಅರ್ಪಿಸುವ ಮೂಲಕ ಮಹಾದೇವರು ಪ್ರಸನ್ನನಾಗ್ತಾರೆ ಮತ್ತು ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸ್ತಾರೆ. ಶಿವಲಿಂಗಕ್ಕೂ ಜ್ಯೋತಿರ್ಲಿಂಗಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ನೋಡೋದಾದರೆ, ಜ್ಯೋತಿರ್ಲಿಂಗ ಅಂದರೆ ಶಿವಪುರಾಣದ ಪ್ರಕಾರ ಶಿವ ಎಲ್ಲಿ ಬೆಳಕಿನ ರೂಪದಲ್ಲಿ ಕಾಣಿಸಿಕೊಂಡರೋ ಅದನ್ನು ಜ್ಯೋತಿರ್ಲಿಂಗ ಅಂತ ಕರೆಯಲಾಗುತ್ತೆ. ಒಟ್ಟು ಹನ್ನೆರಡು ಜ್ಯೋತಿರ್ಲಿಂಗಗಳು ನಮ್ಮ ಈ ಭಾರತ ದೇಶದಲ್ಲಿ ಇರುವಂಥದ್ದು.
ಈ ಜ್ಯೋತಿರ್ಲಿಂಗಗಳು ದೇಶದ ವಿವಿಧ ಭಾಗಗಳಲ್ಲಿ ನೆಲೆಗೊಂಡಿರುವಂಥದ್ದು. ನಂಬಿಕೆಗಳ ಪ್ರಕಾರ ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದು ಇವುಗಳನ್ನು ದರ್ಶನ ಮಾಡುವುದರಿಂದ ನಮಗೆ ಶಿವದೇವರ ವಿಶೇಷ ಆಶೀರ್ವಾದ ಸಿಗುತ್ತೆ. ಹನ್ನೆರಡು ಸಾಧ್ಯ ಆಗದಿದ್ದರೂ ಪರವಾಗಿಲ್ಲ, ಅದಕ್ಕೆ ಕೆಲವೊಂದು ದರ್ಶನ ಆದರೂ ನಾವು ಏನೋ ಹಿಂದಿನ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀವಿ, ನಾವು ಪುಣ್ಯಾತ್ಮರು ಅಂತಲೇ ಭಾವಿಸಬಹುದು. ಶಿವಲಿಂಗ ಎಂದರೆ ಮನುಷ್ಯರಿಂದ ಮಾಡಲ್ಪಟ್ಟಿರುವಂಥದ್ದು ಅಥವಾ ಸ್ವತಃ ಉದ್ಭವಗೊಂಡ ಶಿವನ ರೂಪ. ಶಿವಪುರಾಣದ ಪ್ರಕಾರ ಶಿವಲಿಂಗ ಎಂದರೆ ಅನಂತ, ಅದಕ್ಕೆ ಯಾವುದೇ ರೀತಿಯಾದ ಅಂತ್ಯ ಇಲ್ಲ. ಭಗವಾನ್ ಶಿವದೇವರ ಸಂಕೇತವಾಗಿ ಶಿವಲಿಂಗವನ್ನು ಪೂಜಿಸಲು ಮತ್ತು ಪ್ರತಿಷ್ಠಾಪಿಸಲು ಮತ್ತು ಅದನ್ನು ಮನೆಯಲ್ಲಿ ಸ್ಥಾಪಿಸಲು ಭಕ್ತರು ಬಯಸುವಂಥದ್ದು. ಶಿವಲಿಂಗವನ್ನು ಪೂಜಿಸುವ ಮೂಲಕ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಉಳಿಯುವಂಥದ್ದು ಹಾಗೂ ಶಿವದೇವರ ಆಶೀರ್ವಾದ ಇಡೀ ಕುಟುಂಬದ ಮೇಲೆ ಇರುವಂಥದ್ದು. ಹಾಗೆಯೇ ಜ್ಯೋತಿರ್ಲಿಂಗಗಳು ಮತ್ತು ಅವುಗಳು ಇರುವ ಸ್ಥಳ ನಮ್ಮ ಭಾರತ ದೇಶದಲ್ಲಿ ಎಲ್ಲಿ ಅಂತ ನೋಡಿದರೆ ಗುಜರಾತ್ನ ಸೋಮನಾಥ ದೇವಸ್ಥಾನ, ಆಂಧ್ರ ಪ್ರದೇಶದ ಮಲ್ಲಿಕಾರ್ಜುನ, ಉಜ್ಜಯಿನಿಯ ಮಹಾಕಾಳೇಶ್ವರ, ಹಾಗೆಯೇ ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳುನಾಡಿನಲ್ಲಿರುವಂಥದ್ದು, ಮಧ್ಯಪ್ರದೇಶದ ಖಾಂಡ್ವಾದ ಓಂಕಾರೇಶ್ವರ, ಹಾಗೆಯೇ ರುದ್ರಪ್ರಯಾಗದ ಕೇದಾರನಾಥನ ಉತ್ತರಾಖಂಡಲ್ಲಿರುವಂಥದ್ದು, ಮಹಾರಾಷ್ಟ್ರದ ಭೀಮಶಂಕರ, ಹಾಗೆಯೇ ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು ವಾರಣಾಸಿ ವಿಶ್ವನಾಥ ಅಂದರೆ ಕಾಶಿ ವಿಶ್ವನಾಥ ದೇವರು, ಮಹಾರಾಷ್ಟ್ರದ ನಾಸಿಕ್ನ ತ್ರಯಂಬಕೇಶ್ವರ, ಔರಂಗಾಬಾದ್ನ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ, ದಿಯೋಘರ್ನ ವೈದ್ಯನಾಥ ಜ್ಯೋತಿರ್ಲಿಂಗ ಅದು ಜಾರ್ಖಂಡಲ್ಲಿ ಇರುವಂಥದ್ದು, ಹಾಗೆಯೇ ದ್ವಾರಕದ ನಾಗೇಶ್ವರ ಇದು ಗುಜರಾತಲ್ಲಿ ಇರುವಂಥದ್ದು. ಇದು ಹನ್ನೆರಡು ಪ್ರಸಿದ್ಧ ಜ್ಯೋತಿರ್ಲಿಂಗಗಳು ಅಂತಲೇ ಹೇಳ್ಬೋದು. ಈಗ ಗೊತ್ತಾಯ್ತಲ್ವ ಜ್ಯೋತಿರ್ಲಿಂಗ ಮತ್ತು ಶಿವಲಿಂಗಕ್ಕೆ ಇರುವ ವ್ಯತ್ಯಾಸ ಏನು ಅಂತ. ಜ್ಯೋತಿರ್ಲಿಂಗಕ್ಕೂ ಮತ್ತು ಶಿವಲಿಂಗಕ್ಕೂ ಸಾಕಷ್ಟು ವ್ಯತ್ಯಾಸ ಇರುವಂಥದ್ದು. ಹೆಚ್ಚಿನ ಜನರನ್ನು ಜನರು ಇವೆರಡು ಒಂದೇ ಅಂತ ಭಾವಿಸಿದ್ದಾರೆ, ಆದರೆ ಇವೆರಡು ಕೂಡ ಭಿನ್ನ ಭಿನ್ನವಾಗಿರುವಂಥದ್ದು ಅಂತ ಹೇಳ್ತಾ ಇದು ಇವತ್ತಿನ ಒಂದು ವಿಡಿಯೋವಾಗಿರುತ್ತೆ. ಇಂಥ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದು ಇವತ್ತಿನ ವಿಡಿಯೋವಾಗಿರುತ್ತೆ.